ಎಲ್ರಿಗೂ ನಮಸ್ಕಾರ. ಈಗ ನೋಡ್ತಾ ಇರೋಂಥದ್ದು ಕಾಚಿ ಗಿಡ ಅಂತ ಹೇಳ್ತೀವಿ ನಾವು ಇದನ್ನ, Jatropha ಅಂತ ಇದ್ರ ಇಂಗ್ಲಿಷ್ ಹೆಸರು. ಈಗ ಇದು ಕಾಯಿ ಎಲೆ ಎಲ್ಲ ಕಾಣಿಸ್ತಾ ಇದೆ ಇದರಲ್ಲಿ. ಇದು ಕಾಯಿನಲ್ಲಿ ಬಯೋಡೀಸೆಲ್ ತಯಾರು ಮಾಡ್ತಾರೆ ಈ ಕಾಯಲ್ಲಿ ಒಳಗಡೆ ಬೀಜದಲ್ಲಿ. ಇದನ್ನ ನಾವು ತೋರಿಸ್ತಾ ಇರೋಂಥ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ನಮ್ಮ ಬಾಲ್ಯದಲ್ಲಿ ಇದು ಆಟ ಆಡ್ತಾ ಇದ್ವಿ ನಾವು ಒಂದು ಇದರಲ್ಲಿ. ಈಗ ಎಲ್ಲಾನು ಕೆಮಿಕಲ್ಸ್ ಅಲ್ಲಿ ಅಥವಾ ಬೇರೆ ಸೋಪ್ ನೀರಲ್ಲಿ bubbles ಬಿಡ್ತಾರೆ, ಬಟ್ ಇದರಲ್ಲಿ ನ್ಯಾಚುರಲ್ ಆಗಿ ಬಬಲ್ ಬರುತ್ತೆ. ನಾನ್ ಬೇಕಾದ್ರೆ ನಿಮ್ಗೆ ಒಂದು ತೋರಿಸ್ತೀನಿ ಹೆಂಗ್ ಬಿಡ್ಬೇಕಂತ. ಈ ಎಲೆನ ಹಿಂಗ್ ಮುರ್ಕೊಳ್ಳೋವಂಥದ್ದು, ಜಸ್ಟ್ ಒಂದ್ ಸ್ವಲ್ಪ ಹಿಂಗ್ ಮಾಡಿದ್ರೆ ಸ್ಯಾಪ್ ಬರುತ್ತೆ, ಕಾಣಿಸ್ತಾ ಇದೆ ಇದ್ರಲ್ಲಿ ನಿಮ್ಗೆ. ಹಿಂಗ್ ಉಫ್ ಅಂತಂದ್ರೆ ಈ ತರ bubbles ಬರುತ್ತೆ. ಇನ್ನೊಂದು ನಿಮ್ಗೆ ಗಿಡದಲ್ಲೇ ಮುರಿದು ತೋರ್ಸ್ ಮಾಡ್ತೀನಿ ನೋಡಿ. ಒಂದ್ ಎಲೆ ಮುರ್ಕೊಳ್ಳೋದು, ಜಸ್ಟ್ ಈ ಭಾಗದಲ್ಲಿ ಒಂದ್ ಚೂರೇ ಚೂರಿನ ಬೆಂಡ್ ಮಾಡಿ ಮುರಿದು ಒಂದ್ ಸ್ವಲ್ಪ ಹಿಂಗ್ ಎಳೆದ್ರೆ ಹಿಂಗೊಂಥರ ಕಾಣಿಸುತ್ತೆ ನಿಮ್ಗೆ. ಹಿಂಗ್ ಮಾಡಿದ್ರೆ ಈ ಸಖತ್ತಾಗಿ bubbles ಬರುತ್ತೆ. ಚೆನ್ನಾಗಿಲ್ಲ ಅದು.
ಓಕೆ ಓಕೆ.
ಓಯ್ ಮೇಡಮ್, ಎಷ್ಟು ಚೆನ್ನಾಗಿ ಬಂದಿತ್ತು. ಓ ಶೇ, ಓ ಎಷ್ಟು ಚೆನ್ನಾಗಿ ಬಂದಿತ್ತು.
ಹ್ಮ್.
ನೋಡಿದ್ರಲ್ಲ, ಆಟ ಚೆನ್ನಾಗಿತ್ತು ಅನ್ಸುತ್ತೆ. ನೀವು ದಯವಿಟ್ಟು ಪ್ರಯತ್ನ ಪಡಿ.
ಎಲೆ ಮುರ್ಕೊ.